ಬಚ್ಚೇಗೌಡರ ಕಟ್ಟ ಅನುಯಾಯಿಗಳಾದಂಥ ಈ ನಮ್ಮ ತಾವರೆಕೆರೆಯ ಮಂಜುನಾಥ್ ಮತ್ತು ಪವಿತ್ರ ಮಂಜುನಾಥನವರು ಇದರಲ್ಲಿ ಏನು ಗ್ರಾಮ ಪಂಚಾಯತಿಯಲ್ಲಿ ಮೆಂಬರ್ ಆಗಿ ಆಯ್ಕೆ ಆಗಿದ್ದರು. ಅವ್ರನ್ನ ಇವತ್ತು ಬಚ್ಚೇಗೌಡರು ಮತ್ತು ಶರತ್ ಬಚ್ಚೇಗೌಡರು, ಶೇಖರಗೌಡರು, ಬೈರೇಗೌಡರು ಹಾಗೂ ನಮ್ಮ ಪಂಚಾಯಿತಿಯ ಅಧ್ಯಕ್ಷರುಗಳು, ಸದಸ್ಯರುಗಳು ಎಲ್ಲರ ಒಂದು ಆಶೀರ್ವಾದದಿಂದ ಇವತ್ತು ಬಚ್ಚೇಗೌಡರ ಒಂದು ಆದೇಶದ ಮೇರೆಗೆ ಅವರನ್ನು ಪ್ರ ಅಧ್ಯಕ್ಷರಾಗಿ ಒಬ್ಬ ಮಹಿಳೆಯನ್ನ, ದಲಿತ ಮಹಿಳೆಯನ್ನು ಅವಿರೋಧವಾಗಿ ಆಯ್ಕೆ ಮಾಡಿದರು. ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ಬೇಕು. ಆ ಹುಡುಗಿನೂ ಒಳ್ಳೆ ವಿದ್ಯಾವಂತ ಹುಡುಗಿ, ಒಳ್ಳೆಯ ಒಂದು ಮನೆತನದಿಂದ ಬಂದಿರತಕ್ಕಂಥ ಒಳ್ಳೆ ವಿದ್ಯಾವಂತ ಹುಡುಗಿ. ಇಲ್ಲಿ ಬರ್ತಕ್ಕಂಥ ನೀರು ಸೌಲಭ್ಯ ಆಗ್ಬೋದು, ಒಂದು ಚರಂಡಿ ವ್ಯವಸ್ಥೆ ಆಗ್ಬೋದು, ದೀಪದ ವ್ಯವಸ್ಥೆ ಆಗ್ಬೋದು, ಬಡವರಿಗೆ ಒಂದು ಕೊಡ್ತಕ್ಕಂಥ ಒಂದು ಮನೆ ಮನೆ ಆಗ್ಬೋದು, ಬಡ ಬಡವರು ಕೊಡ್ತಾರಲ್ಲ ಮನೆ ಮನೆ ಆಗ್ಬೋದು. ಮತ್ತು ನರೇಗಾದಲ್ಲಿ ವಿಶೇಷವಾಗಿ ತಗೊಂಬಂದಿರ್ತಕ್ಕಂಥ ಅನುದಾನವನ್ನು ಸದ್ಬಳಕೆಯಾಗಿ ಇಡೀ ಗ್ರಾಮ ಪಂಚಾಯತಿ ಅಭಿವೃದ್ಧಿಯಲ್ಲಿ ತೊಡಗಿ ಅಂತ ಹೇಳ್ಬಿಟ್ಟು ಮಾಡಿ ಮತ್ತು ಈ ಒಂದು ಪಂಚಾಯತಿ ಮಾದರಿ ಪಂಚಾಯತಿಯನ್ನಾಗಿ ಮಾಡಬೇಕು ಅಂತೇಳಿ ಅವ್ರ ಮೇಲೆ ಅಭಿಮಾನ ಇಟ್ಟು ನಾವು ಇವತ್ತು ಅಧ್ಯಕ್ಷರಾಗಿ ಮಾಡಿದ್ದೀರಿ.
ಹೊಸಕೋಟೆ ತಾಲೂಕಿನ ತಾವರೆಕೆರೆ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಪವಿತ್ರ ಮಂಜುನಾಥ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಅದೇ ರೀತಿ ಅವರು ಅದೇ ರೀತಿ ಉಳಿಸ್ಕೊಂಡು ಬಚ್ಚೇಗೌಡರ್ಗ ಮತ್ತು ಶರತ್ ಬಚ್ಚೇಗೌಡರ್ಗ ಒಳ್ಳೆಯ ಹೆಸರನ್ನು ತರಬೇಕು. ಈ ಒಂದು ಮಾದರಿ ಪಂಚಾಯತಿಯಾಗಿ ಮಾಡಿ ಇಡೀ ತಾವರೆಕೆರೆ ಗ್ರಾಮ ಪಂಚಾಯತಿ ಪ್ರತಿಯೊಂದು ಹಳ್ಳಿಗೂ ಭೇಟಿ ಕೊಟ್ಟು ಪ್ರತಿಯೊಂದು ಊರಲ್ಲೂ ಕಡು ಬಡವರು ಆಗ್ಬೋದು, ಯಾರಾಗ್ಬೋದು, ಅವರೆಲ್ಲರನ್ನೂ ಸ್ಪಂದಿಸಿ ಅವರಿಗೆ ಒಂದು ಸರ್ಕಾರದಿಂದ ಬರ್ತಕ್ಕಂಥ ಪ್ರತಿಯೊಂದು ಸವಲತ್ತನ್ನು ಈ ನಮ್ಮ ಅಧ್ಯಕ್ಷತೆಯಿಂದ ಎಲ್ಲ ಸದಸ್ಯ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಅವ್ರನ್ನ ಕೇಳ್ಕೊಂತೀನಿ.
ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿಕೊಟ್ಟ ಸದಸ್ಯರುಗಳು ಹಾಗೂ ಮಾಜಿ ಅಧ್ಯಕ್ಷರುಗಳು ಮತ್ತು ಸನ್ಮಾನ್ಯ ಶ್ರೀ ಶರತ್ ಬಚ್ಚೇಗೌಡರು ಹಾಗೂ ಬಿ ವಿ ಬೈರೇಗೌಡರು, ರಾಜಶೇಖರ್ ಗೌಡರು, ಟಿ ಎಸ್ ರಾಜಶೇಖರ್ ಅಣ್ಣವರು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಮೆಂಬರ್ಗಳು, ಹಿರಿಯ ಮುಖಂಡರಿಗೆ ಅವ್ರಿಗೂ ಸಹ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಅಧ್ಯಕ್ಷರಾಗಿ ನಿಮ್ಮ ಆಯ್ಕೆ ಏನು ಏನು ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಸರ್, ಈಗ ಇದು ಡೆಂಗು ಜ್ವರ ಇದಾಗ್ತಿದೆ ಅಲ್ಲ, ಅದರಿಂದ ಅದು ಸ್ವಚ್ಛತೆ ಕಾಪಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರಲ್ಲಿ ಮನವಿ ಮಾಡಿಕೊಂಡು ಅದು ಸ್ವಚ್ಛತಾ ಇದನ್ನು ಕಾಪಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಅಭಿನಂದಿಸಿ ಗಳನ್ನು ಮಾಡಿಕೊಡ್ತೇವೆ ಅಂತ ಹೇಳ್ಬಿಟ್ಟು
ಏನು?
ಪಂಚಾಯತಿ ವತಿಯಿಂದ ಏನೇ ಸವಲತ್ತು ಬಂದರು
ಪಂಚಾಯತಿ ವತಿಯಿಂದ ಏನೇ ಸವಲತ್ತುಗಳು ಬಂದರೂ ಅವ್ರಿಗೆ ಜನರಿಗೆ ಒದಗಿಸ್ಕೊಡ್ತೇವೆ ಅಂತೇಳಿ ಹೇಳ್ತೀನಿ, ಭರವಸೆ ಕೊಡ್ತೇವೆ.
ಈ ದಿನ ಈ ಹಿಂದೆ ಇದ್ದಂಥ ಎನ್ ರಮೇಶ್ ಅವರು ರಾಜೀನಾಮೆ ಕೊಟ್ಟು ಅಧ್ಯಕ್ಷರ ಹುದ್ದೆ ಖಾಲಿಯಾಗಿತ್ತು. ಅದರಂತೆ ಗೊತ್ತುಪಡಿಸಿದ ಅಧಿಕಾರಿಗಳಂತ ಅರಣ್ಯ ಇಲಾಖೆಯವರು ಬಂದು ಈ ದಿನ ಚುನಾವಣೆ ಪ್ರಕ್ರಿಯೆ ನಡೆಸಿ ಒಂದೇ ನಾಮಪತ್ರ ಬಂದಿರೋದ್ರಿಂದ ನಮ್ಮ ಪವಿತ್ರ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ ಎಲ್ಲ ಸದಸ್ಯರು. ಅವರು ಸದಸ್ಯರುಗಳಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಅದರಂತೆ ಊರಿನ ಹಿರಿಯ ಮುಖಂಡರು ಹಾಗೂ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂಥ ರಾಜಶೇಖರ್ ಅವರು ಮತ್ತು ನಮ್ಮ ರಾಜಶೇಖರ್ ಗೌಡರು, ನಮ್ಮ ಈ ತಾಲೂಕಿನ ಶಾಸಕರಾದಂಥ ಮಾನ್ಯ ಶರತ್ ಬಚ್ಚೇಗೌಡರು ಬಚ್ಚೇಗೌಡರು ಎಲ್ಲರ ಮುಖಾಂತರ ಇವರನ್ನು ಆಯ್ಕೆ ಮಾಡಿದ್ದಾರೆ. ಅದರಂತೆ ಅವರ ಅವರ ಆದೇಶದ ಮೇಲೆ ಆಯ್ಕೆ ಮಾಡಿದ್ದಾರೆ.
ಅವರ ಆದೇಶ.
ಅದರಂತೆ ಈಗ ಒಳ್ಳೆ ಉತ್ಸಾಹಿ ನಮ್ಮ ಅಧ್ಯಕ್ಷರು, ಅವರು ಪರಿಶಿಷ್ಟ ಜಾತಿಗೆ ಸೇರಿದ ಮೀಸಲಾತಿ ಹೊಂದಿದ್ದು, ಆದರೆ ಒಳ್ಳೆ ಉತ್ಸಾಹಿ ಇದ್ದಾರೆ. ಮೊದಲನೇದಾಗಿ ಅವರಿಗೆ ಸ್ವಚ್ಛತೆ ಬಗ್ಗೆ ಮತ್ತು ಊರಿನ ಎಲ್ಲ ನಮ್ಮ ಪಂಚಾಯತಿಗೆ ಸೇರಿದ ಎಲ್ಲ ಗ್ರಾಮಗಳ ಕುಡಿಯುವ ನೀರನ್ನು ಮತ್ತು ಎಲ್ಲ ಸಾರ್ವಜನಿಕರಿಗೆ ಏನು ಕಟ್ಟಕಡೆಯ ಒಂದು ಏನು ಸ ಫಲಾನುಭವಿಗಳಿರ್ತಾರೆ ಅವ್ರನ್ನ ಆಯ್ಕೆ ಮಾಡಿ ಎಲ್ಲ ಒಂದು ಒಂದು ಮಾದರಿಯಾಗಿ ಪಂಚಾಯತಿಯಾಗಿ ಮಾಡಬೇಕಂತ ಅವರ ಒಂದು ಧ್ಯೇಯ ಇದೆ. ಅದರಂತೆ ನಾನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಅವರು ಏನು ಒಂದು ಕೆಲಸಗಳ ಅವರು ಮಾಡಬೇಕಂತ ಅವರ ಅನಿಸಿಕೆ ಇದೆ. ಅದರಂತೆ ಎಲ್ಲರಿಗೂ ಅವ್ರಿಗೆ ಸಹಕಾರ ಕೊಟ್ಟು ನಮ್ಮ ಪಂಚಾಯತಿಯನ್ನು ನಮ್ಮ ತಾಲೂಕಿನಲ್ಲೇ ಮೊದಲನೇ ಹಂತಕ್ಕೆ ತರ ತರಬೇಕಂತ ಬಯಸ್ತಾ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಕ ಸಭೆ ಒಂದು ಈ ಸನ್ನಿವೇಶದಲ್ಲಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.